Very good morning. ಮೂಡಲ್ ಕುಣಿಗಲ್ ಕೆರೆ ಒಂದು ಪದ್ಯ ಇದು, ಜಾನಪದ ಗೀತೆ. ಈ ಜಾನಪದ ಗೀತೆಯನ್ನು ಮತ್ತಿಘಟ್ಟ ಕೃಷ್ಣಮೂರ್ತಿಯವರು ಸಂಗ್ರಹಿಸಿರುವಂಥ ಕನ್ನಡ ಜನಪದ ಸಾಹಿತ್ಯ ಭಂಡಾರ ಸಂಪುಟ 1 ಇದರಿಂದ ಆರಿಸಿಕೊಳ್ಳಲಾಗಿದೆ. ಜಲ ಸಂಸ್ಕೃತಿ ಜನಪದ ಬದುಕಿನ ಅವಿಭಾಜ್ಯ ಅಂಗ. ಸಕಾಲಕ್ಕೆ ಮಳೆ ಬಂದು ಕೆರೆ ಬಾವಿಗಳು ತುಂಬಿ ತುಳುಕಿದರೆ ನಾಡು ಸಂಪದ್ಭರಿತವಾಗಿರುತ್ತದೆ. ನೀರು ತುಂಬಿರುವ ಕೆರೆಗಳೆಂದರೆ ಜನಪದರಿಗೆ ತುಂಬ ಪ್ರೀತಿ. ತುಂಬಿದ ಕೆರೆಗಳ ಬಗ್ಗೆ ಅವರು ಹಾಡು ಕಟ್ಟಿ ನಲಿದಿದ್ದಾರೆ, ಮೈಮನ ಮರೆತು ಕುಣಿದಿದ್ದಾರೆ. ಒಂದು ವೇಳೆ ಪರೀಕ್ಷೆಯಲ್ಲಿ ಪದ್ಯದ ಭಾವಾರ್ಥದ ಸಾರಾಂಶ ಕೇಳಿದರೆ ಈ ಮೇಲಿನ ಸಾಲುಗಳನ್ನು ಕಡ್ಡಾಯವಾಗಿ ಬರೀಬೇಕು. ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈಭೋಗ, ಮೂಡಿ ಬರ್ತಾನ ಚಂದಿರಾಮ. ಹೌದಾ? ತಾನು ತಂದಾನು ಮೂಡಿ ಬರ್ತಾನೋ ಚಂದಿರಾಮ. ಇದು ಹಾಡು, ನಾನಷ್ಟು ಚೆನ್ನಾಗಿ ಹಾಡೋಕ್ಕಾಗಲ್ಲ, ಅದಕ್ಕೆ ಅದನ್ನು ಓದಿ ಹೇಳ್ತಾ ಇದ್ದೀನಿ. ಮೂಡಲ್ ಕುಣಿಗಲ್ ಕೆರೆಯು ನೋಡುಗರ ಕಣ್ಮನ ಸೆಳೆಯುವಂತಹ ವೈಭೋಗವೆಂಬಂತೆ ಇದು ಕೆರೆಯಲ್ಲಿ ಮೂಡಿ ಬರುವಂತಹ ಚಂದ್ರಮನ ಬಿಂಬ ಬೆರಗುಗೊಳಿಸುವಂತಿದೆ, ಮನ ಸೆಳೆಯುವಂತಿದೆ. ಹೌದಾ? ಅಂತಂತ್ರಿಸಿ ನೋಡುಗರೆ ಎಂತಹ ಕುಣಿಗಲ್ ಕೆರೆ, ಸಂತೆ ಹಾದಿಯಲ್ಲಿ ಕಲ್ಲು ಕಟ್ಟೆ ತಾನೋ ತಂದಾನೋ, ಸಂತೆ ಹಾದಿಯಲ್ಲಿ ಕಲ್ಲು ಕಟ್ಟೆ. ಮೂಡಲ್ ಕುಣಿಗಲ್ ಕೆರೆಯು ನೀಳವಾಗಿ ನೋಡುವವರಿಗೆ ಇದು ಸಂತೆಯ ಹಾದಿಯಲ್ಲಿದ್ದು ಕಲ್ಲುಕಟ್ಟೆಯಿಂದ ಸುಂದರವಾಗಿ ಸೊಗಸಾಗಿ ನಿರ್ಮಾಣಗೊಂಡಿದೆ. ಬಾಳೆಯ ಹಣ್ಣಿನಂತೆ ಬಾಗಿದ ಕುಣಿಗಲು ಕೆರೆ, ಭಾವ ತಂದಾನೆ ಬಣ್ಣದ ಸೀರೆ ತಂದಾನೋ ತಾನೋ ತಂದಾನೋ, ಭಾವ ತಂದಾನೆ ಬಣ್ಣದ ಸೀರೆ. ಬಾಳೆಯ ಹಣ್ಣಿನಂತೆ ಸುಂದರವಾಗಿ ಬಾಗಿರುವ ಈ ಮೂಡಲ್ ಕುಣಿಗಲ್ ಕೆರೆಗೆ ಸಂತಸಗೊಂಡ ಜನರು ಸೀರೆ, ಕುಪ್ಪಸ ಹಾಗೂ ಹಣ್ಣು ಹಂಪಲಗಳನ್ನು ಮರದಲ್ಲಿಟ್ಟು ಬಾಗಿನ ಅರ್ಪಿಸಲು ಬಣ್ಣದ ಸೀರೆಯನ್ನು ತಂದಿರುವುದನ್ನು ಬಣ್ಣಿಸುವಾಗ ಈ ಮಾತು ಬಂದಿದೆ. ನಿಂಬೆಯ ಹಣ್ಣಿನಂತೆ ತುಂಬಿದ ಕುಣಿಗಲು ಕೆರೆ, ಅಂದ ನೋಡಲು ಶಿವ ಬಂದ್ರು ತಾನೋ ತಂದಾನು, ಅಂದ ನೋಡಲು ಶಿವ ಬಂದ್ರು. ಮೂಡಲ್ ಕುಣಿಗಲ್ ಕೆರೆಯು ನಿಂಬೆಯ ಹಣ್ಣಿನಂತೆ ತುಂಬಿಕೊಂಡಂತೆ ಕಾಣಿಸುತ್ತಿತ್ತು. ಈ ಸೌಂದರ್ಯವನ್ನು ನೋಡಲು ಸಾಕ್ಷಾತ್ ಶಿವನೇ ಬಂದರೂ ಆಶ್ಚರ್ಯವಿಲ್ಲ ಎಂದು, ಇದು ತನ್ನ ಸೊಬಗಿನಿಂದ ಎಂಥವರನ್ನು ಬೆರಗುಗೊಳಿಸುವಂತೆ ಕಾಣುತ್ತಿತ್ತು ಎಂದು ಜನಪದರು ವರ್ಣಿಸಿದ್ದಾರೆ. ಅಂದ ನೋಡಲು ಶಿವ ಬಂದ್ರು ಶಿವಮಗ್ಗಿ, ಕಬ್ಬಕ್ಕಿ ಬಾಯಿ ಬಿಡ್ತಾವೆ ತಾನೋ ತಂದಾನೋ, ಕಬ್ಬಕ್ಕಿ ಬಾಯಿ ಬಿಡ್ತಾವೆ. ಮೂಡಲ್ ಕುಣಿಗಲ್ ಕೆರೆಯು ನಿಂಬೆಯ ಹಣ್ಣಿನಂತೆ ತುಂಬಿಕೊಂಡಂತೆ ಕಾಣಿಸುತ್ತಿತ್ತು. ಈ ಸೌಂದರ್ಯವನ್ನು ನೋಡಲು ಸಾಕ್ಷಾತ್ ಶಿವನೇ ಬಂದರೂ ಆಶ್ಚರ್ಯವಿಲ್ಲ. ಅಲ್ಲದೆ ಕಬ್ಬಕ್ಕಿಗಳು ಜಲಚರಗಳನ್ನು ತಿನ್ನಲು ಆಸೆ ಪಡುವುದು, ಹಾತೊರೆಯುವುದನ್ನು ಇಲ್ಲಿ ಕಾಣಬಹುದು. ಕಬ್ಬಕ್ಕಿ ಬಾಯಿ ಬಿಡ್ತಾವೆ ಇಬ್ಬೀಡ, ಗಬ್ಬದ ಹೊಂಬಾಳೆ ನಡುಗ್ಯಾವ ನಡುಗ್ಯಾವ ತಾನೋ ತಂದಾನೋ, ಗಬ್ಬದ ಹೊಂಬಾಳೆ ನಡುಗ್ಯಾವೆ. ಹೌದಾ? ಕಬ್ಬಕ್ಕಿಗಳು ಜಲಚರಗಳನ್ನು ತಿನ್ನಲು ಆಸೆಯಿಂದ ಬಾಯಿ ತೆರೆದುಕೊಂಡಿರುವುದು, ಕೆರೆಯ ನೀರುಂಡು ಸುತ್ತಲ ಪರಿಸರದಲ್ಲಿ ದಷ್ಟಪುಷ್ಟವಾಗಿ ಬೆಳೆದು ನಿಂತ ಬಾಳೆ ಗಿಡಗಳು ಗಾಳಿಗೆ ಹೊಯ್ದಾಡುವ ಪರಿಯನ್ನು ನಡುಗ್ಯಾವೆ ಎಂದು ಜನಪದರು ಹೇಳಿದ್ದಾರೆ. ಹಾಕೋಕೊಂದಾರು ಗೋಲು ನೂಕೋಕೊಂದೂರುಗೋಲು, ಹಾಕೋಕೊಂದಾರು ಗೋಲು ನೂಕೋಕೊಂದೂರುಗೋಲು, ಬೊಬ್ಬೆ ಹೊಡೆದವೆ ಬಾಳೆ ಮೀನು ತಾನು ತಂದಾನು, ಬೊಬ್ಬೆ ಹೊಡೆದಾವೆ ಬಾಳೆ ಮೀನು. ಕೃಷಿಕರ ಉಪಕಸುಬಾದ ಮೀನುಗಾರಿಕೆ ಬದುಕಿನ ಊರುಗೋಲು. ದೋಣಿ ಸಾಗಲು ಹುಟ್ಟು ಹಾಕಬೇಕು. ಅದೇ ರೀತಿ ಮೀನುಗಾರಿಕೆ ಬದುಕಿನ ಊರುಗೋಲಾಗಿದೆ. ಕೆರೆ ಉಪಕಸುಬುಗಳಿಗೆ ದಾರಿ ಮಾಡಿಕೊಟ್ಟಿರುವುದನ್ನು, ಬಲೆಯಲ್ಲಿ ಸಿಲುಕಿಕೊಂಡ ಮೀನುಗಳನ್ನು ನೀರಿನಿಂದ ಮೇಲಕ್ಕೆತ್ತಿದಾಗ ನೆಗೆದಾಡುವ ಪರಿಯನ್ನು ಬೊಬ್ಬೆ ಹೊಡೆದಾವೆ ಎಂದು ವರ್ಣಿಸಲಾಗಿದೆ. ಬೊಬ್ಬೆ ಹೊಡೆದವು ಬಾಳೆ ಮೀನ ಕೆರೆಯಾಗೆ, ಗುಬ್ಬಿ ಸಾರಂಗ ನಗುತ್ತಾವೆ ತಾನು ತಂದಾನು, ಗುಬ್ಬಿ ಸಾರಂಗ ನಗುತ್ತಾವೆ ತಾನು ತಂದಾನ. ಹೌದಾ? ಬಲೆಯಲ್ಲಿ ಸಿಲುಕಿಕೊಂಡ ಮೀನುಗಳನ್ನು ನೀರಿನಿಂದ ಮೇಲಕ್ಕೆತ್ತಿದಾಗ ನೆಗೆದಾಡುವ ಪರಿಯನ್ನು ಬೊಬ್ಬೆ ಹೊಡೆಯುವುದನ್ನು ಕೆರೆ ತುಂಬಿದಾಗ ಸಹಜವಾಗಿ ಸುತ್ತಲ ಪರಿಸರ ಹಸಿರಿನಿಂದ ಸಮೃದ್ಧವಾಗಿರುತ್ತದೆ. ಹಸಿರು ಇರುವಲ್ಲಿ ಗುಬ್ಬಿ ಸಾರಂಗಗಳು ನಗನಗುತ್ತಾ ಸಂಭ್ರಮದಿಂದ ಬದುಕುವುದನ್ನು ಗುಬ್ಬಿ ಸಾರಂಗ ನಗುತ್ತಾವೆ ಎಂದು ಬಣ್ಣಿಸಲಾಗಿದೆ. ಇನ್ನು ಅಭ್ಯಾಸ ಪದಗಳ ಅರ್ಥ ತಿಳಿಯಿರಿ. ಮೂಡಲು ಪೂರ್ವ ದಿಕ್ಕು, ಹೌದಾ? ಆಮೇಲೆ ಸಾರಂಗ ಜಿಂಕೆ, ಉರುಗೋಲು ಹುಟ್ಟು, ದೋಣಿ ನಡೆಸುವ ಸಾಧನ, ಐಭೋಗ ವೈಭವ ಅಥವಾ ಸುಖ, ಕಬ್ಬಕ್ಕಿ ಜಲಚರಗಳನ್ನು ತಿನ್ನುವ ಪಕ್ಷಿ, ಆಮೇಲೆ ಚಂದಿರಾಮ ಚಂದಿರಾಮ ಚಂದಿರ, ಬಾಳೆ ಮೀನು ಒಂದು ಜಾತಿಯ ಮೀನು, ಹೌದಾ? ಅಂತಂತ್ರಿಸಿ ಅಂತಂತ್ರಿಸಿ ನೀಳವಾಗಿ ನೋಡುವುದು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಕುಣಿಗಲ್ ಕೆರೆಯು ಯಾವ ದಿಕ್ಕಿನಲ್ಲಿದೆ? ಕುಣಿಗಲ್ ಕೆರೆಯು ಮೂಡಲ ದಿಕ್ಕಿನಲ್ಲಿದೆ, ಹೌದಾ? ಅಂದರೆ ಪೂರ್ವ ದಿಕ್ಕಿನಲ್ಲಿದೆ. ಕುಣಿಗಲ್ ಕೆರೆ ಹೇಗೆ ಬಾಗಿದೆ? ಕುಣಿಗಲ್ ಕೆರೆ ಬಾಳೆಹಣ್ಣಿನಂತೆ ಬಾಗಿದೆ. ಇನ್ನು ತುಂಬಿದ ಕುಣಿಗಲ್ ಕೆರೆಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ನಿಂಬೆಯ ಹಣ್ಣಿಗೆ ಹೋಲಿಸಲಾಗಿದೆ. ಕುಣಿಗಲ್ ಕೆರೆಯ ಅಂದವನ್ನು ನೋಡಲು ಯಾರು ಬಂದರೆಂದು ಉತ್ಪ್ರೇಕ್ಷಿಸಲಾಗಿದೆ? ಹೌದಾ? ಶಿವ ಬಂದರೆಂದು ಉತ್ಪ್ರೇಕ್ಷಿಸಲಾಗಿದೆ. ಕೆರೆಯಲ್ಲಿ ಯಾವ ಮೀನುಗಳಿದ್ದವು? ಕೆರೆಯಲ್ಲಿ ಬಾಳೆ ಮೀನುಗಳಿದ್ದವು. ಇನ್ನು ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಹೌದಾ? ಒಂದೊಂದಾಗಿ ನೋಡ್ತಾ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಉಪಪ್ರಶ್ನೆ 1, ಕುಣಿಗಲ್ ಕೆರೆ ನೋಡುವವರಿಗೆ ಹೇಗೆ ಕಾಣುತ್ತಿತ್ತು? ಕುಣಿಗಲ್ ಕೆರೆ ನೋಡುವವರಿಗೆ ಒಂದು ವೈಭವದಂತೆ ಮನಸ್ಸಿಗೆ ಆನಂದವನ್ನು ನೀಡುವಂತೆ ಕಾಣುತ್ತಿತ್ತು. ಇದು ಸಂತೆಯ ಹಾದಿಯಲ್ಲಿದ್ದು ಕಲ್ಲುಕಟ್ಟೆಯಿಂದ ಸುಂದರವಾಗಿ ನಿರ್ಮಾಣಗೊಂಡಿತ್ತು. ಇದು ಬಾಳೆಹಣ್ಣಿನಂತೆ ಬಾಗಿಕೊಂಡು ನಿಂಬೆಹಣ್ಣಿನಂತೆ ತುಂಬಿಕೊಂಡಂತೆ ಕಾಣಿಸುತ್ತಿತ್ತು. ಈ ಸೌಂದರ್ಯವನ್ನು ನೋಡಲು ಸಾಕ್ಷಾತ್ ಶಿವನೇ ಬಂದರೂ ಆಶ್ಚರ್ಯವಿಲ್ಲ ಎಂದು ಇದು ತನ್ನ ಸೊಬಗಿನಿಂದ ಎಂಥವರನ್ನು ಬೆರಗುಗೊಳಿಸುವಂತೆ ಕಾಣುತ್ತಿತ್ತು ಎಂದು ಜನಪದರು ವರ್ಣಿಸಿದ್ದಾರೆ. ಇನ್ನು ಉಪಪ್ರಶ್ನೆ 2, ಕಬ್ಬಕ್ಕಿಗಳು ಯಾವಾಗ ಬಾಯಿ ಬಿಡುತ್ತವೆ? ಉತ್ತರ, ಮೂಡಲ್ ಕುಣಿಗಲ್ ಕೆರೆಯು ಬಾಳೆಹಣ್ಣಿನಂತೆ ಬಾಗಿಕೊಂಡು ನಿಂಬೆಹಣ್ಣಿನಂತೆ ತುಂಬಿಕೊಂಡಂತೆ ಕಾಣಿಸುತ್ತಿತ್ತು. ತುಂಬಿದ ಕೆರೆಯು ಕೊಬ್ಬಿದ ಬಾಳೆಯ ಮೀನುಗಳ ಆಗರವಾಗಿದ್ದು ಅವುಗಳನ್ನು ತಿನ್ನಲು ಸುತ್ತಲಿನ ಕಬ್ಬಕ್ಕಿಗಳು ಬಾಯಿ ಬಾಯಿ ಬಿಡುತ್ತವೆ. ಬಾಳೆ ಮೀನುಗಳು ಬೊಬ್ಬೆ ಹೊಡೆಯಲು ಕಾರಣವೇನು? ಕೃಷಿಕರ ಉಪಕಸುಬಾದ ಮೀನುಗಾರಿಕೆ ಬದುಕಿಗೆ ಊರುಗೋಲು. ದೋಣಿ ಸಾಗಲು ಹುಟ್ಟು ಹಾಕಬೇಕು. ಹುಟ್ಟಿನ ಹೊಡೆತಕ್ಕೆ ಸಿಕ್ಕಿದಾಗ ಹಾಗೂ ಮೀನು ಹಿಡಿಯಲು ಬಲೆಯನ್ನು ಬೀಸಿದಾಗ ಅದರಲ್ಲಿ ಸಿಲುಕಿಕೊಂಡ ಮೀನುಗಳನ್ನು ನೀರಿನಿಂದ ಮೇಲಕ್ಕೆತ್ತಿದಾಗ ವಿಲವಿಲ ಒದ್ದಾಡುತ್ತವೆ. ಇದು ಕುಣಿಗಲ್ ಕೆರೆಯ ಮೀನುಗಳು ಬೊಬ್ಬೆ ಹೊಡೆಯಲು ಕಾರಣವಾಗಿದೆ. ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಉಪಪ್ರಶ್ನೆ 1, ಕುಣಿಗಲ್ ಕೆರೆ ಜೀವಸಂಕುಲಕ್ಕೆ ಆಶ್ರಯವಾಗಿರುವುದನ್ನು ಗೀತೆಯಲ್ಲಿ ಯಾವ ರೀತಿ ವರ್ಣಿಸಲಾಗಿದೆ? ಉತ್ತರ: ಮೂಡಲ್ ಕುಣಿಗಲ್ ಕೆರೆಯು ನೋಡುಗರ ಕಣ್ಮನ ಸೆಳೆಯುವ ವೈಭೋಗದಂತೆ ಇದ್ದು, ಕೆರೆಯಲ್ಲಿ ಮೂಡಿಬರುವ ಚಂದ್ರಮನ ಬಿಂಬ ಬೆರಗುಗೊಳಿಸುವಂತಿದೆ. ನಿಂಬೆಯ ಹಣ್ಣಿನಂತೆ ಮೈದುಂಬಿಕೊಂಡ ಕೆರೆಯ ನೀರಲ್ಲಿ ಬೆಳೆದ ಬಾಳೆಯ ಮೀನುಗಳಿವೆ. ಆ ಬಾಳೆಯ ಮೀನುಗಳನ್ನು ತಿನ್ನಲು ಕಬ್ಬಕ್ಕಿಗಳು ಕಾತರದಿಂದ ಕಾಯುತ್ತಿರುತ್ತವೆ. ಮೀನುಗಾರರು ಹಾಕುವ ಊರುಗೋಲಿಗೆ ಹೆದರಿ ಗಾಬರಿಯಾಗುವ ಮೀನುಗಳು ಭಯದಿಂದ ಬೊಬ್ಬೆ ಹೊಡೆಯುತ್ತವೆ. ಈ ದೃಶ್ಯವನ್ನು ಕಂಡು ಕೆರೆಯ ದಂಡೆಯಲ್ಲಿ ವಾಸವಿರುವ ಗುಬ್ಬಿ ಸಾರಂಗಗಳು ನಕ್ಕು ನಲಿಯುತ್ತವೆ. ಮೂಡಲ್ ಕುಣಿಗಲ್ ಕೆರೆಯು ಸಮೃದ್ಧವಾದ ನೀರಿನಿಂದ ಸುತ್ತಲಿನ ವಾತಾವರಣವನ್ನು ಸಮೃದ್ಧಗೊಳ್ಳುವಂತೆ ಮಾಡಿದೆ. ಸಂಪದ್ಭರಿತವಾಗಿ ಬೆಳೆದ ಗಿಡಮರಗಳು ಗುಬ್ಬಿ ಸಾರಂಗಗಳ ಆಶ್ರಯದಾನವಾಗಿದ್ದು, ಇನ್ನು ತುಂಬಿದ ಕೆರೆಯು ಕೊಬ್ಬಿದ ಬಾಳೆಯ ಮೀನುಗಳ ಆಗರವಾಗಿದ್ದು, ಸುತ್ತಲಿನ ಕಬ್ಬಕ್ಕಿ ಹಾಗೂ ಜಲಚರಗಳ ಕಾತರತೆಗೂ ಕಾರಣವಾಗಿದ್ದವು. ಒಟ್ಟಿನಲ್ಲಿ ಸಮೃದ್ಧವಾದ ಕೆರೆಯ ಹಲವಾರು ಜೀವಸಂಕುಲಗಳ ಆಶ್ರಯದಾನವಾಗಿದೆ ಎಂದು ಹೇಳಬಹುದು. ಉಪಪ್ರಶ್ನೆ 2, ಮೂಡಲ್ ಕುಣಿಗಲ್ ಕೆರೆ ಜನಪದ ಗೀತೆಯ ಭಾವಾರ್ಥವನ್ನು ಬರೆಯಿರಿ. ಮೂಡಲ್ ಕುಣಿಗಲ್ ಕೆರೆಯು ನೋಡುಗರಿಗೆ ಒಂದು ವೈಭೋಗವೋ ಎಂಬಂತೆ ಇತ್ತು. ಸಂತೆ ಹಾದಿಯ ಸುಂದರ ಕಲ್ಲುಕಟ್ಟೆಯಿಂದ ಕಂಗೊಳಿಸುತ್ತಾ ಕೆರೆಯಲ್ಲಿ ಮೂಡಿಬರುವ ಚಂದ್ರಮನ ಬಿಂಬದಿಂದ ನೋಡುಗರ ಕಣ್ಮನ ಸೆಳೆಯುವಂತೆ ಇತ್ತು. ಬಾಳೆಯ ಹಣ್ಣಿನಂತೆ ಸುಂದರವಾಗಿ ಬಾಗಿರುವ ಈ ಕೆರೆಯು ನಿಂಬೆಯ ಹಣ್ಣಿನಂತೆ ಮೈದುಂಬಿಕೊಂಡು ಬಾಗಿನ ಅರ್ಪಿಸಲು ಭಾವ ತಂದಿರುವ ಬಣ್ಣದ ಸೀರೆಯನ್ನು ನೆನಪಿಸುವಂತೆ ಇತ್ತು. ತುಂಬಿದ ಕೆರೆಯಲ್ಲಿ ಮೀನುಗಾರರು ಉರುಗೋಲು ಹಾಕಿದಾಗ ಅತ್ತಿಂದಿತ್ತ ಕೊಬ್ಬಿದ ಬಾಳೆ ಮೀನುಗಳು ಗಾಬರಿಗೊಂಡು ಓಡಾಡುವ ರೀತಿ, ಜಲಚರಗಳನ್ನು ತಿನ್ನಲು ಕಬ್ಬಕ್ಕಿಗಳ ಕಾತರತೆ ನೋಡಲು ಬಲು ಸುಂದರ. ಸುತ್ತಲಿನ ಗಿಡಮರಗಳ ಸೌಂದರ್ಯ ಹಾಗೂ ಹಸಿರಿನ ಸಮೃದ್ಧಿಯಲ್ಲಿ ನಗುವ ನಲಿಯುವ ಗುಬ್ಬಿ ಸಾರಂಗಗಳು ಕೆರೆಯ ಸೌಂದರ್ಯವನ್ನು ಇಮ್ಮಡಿಗೊಳಿಸಿ ನೋಡುಗರಿಗೆ ಮುದ ನೀಡುವಂತಿತ್ತು. ಈ ಅಂದವನ್ನು ನೋಡಲು ಸಾಕ್ಷಾತ್ ಶಿವನೇ ಬಂದರೂ ಆಶ್ಚರ್ಯವಿಲ್ಲ ಎಂದು ಜನಪದರು ಮೂಡಲ್ ಕುಣಿಗಲ್ ಕೆರೆಯ ಸೌಂದರ್ಯವನ್ನು ವರ್ಣಿಸುತ್ತಾರೆ. ಮುಖ್ಯ ಪ್ರಶ್ನೆ, ಸಂದರ್ಭದೊಡನೆ ವಿವರಿಸಿ. ಉಪಪ್ರಶ್ನೆ 1, ಭಾವ ತಂದಾನೆ ಬಣ್ಣದ ಸೀರೆ. ಉತ್ತರ ಆಯ್ಕೆ: ಈ ವಾಕ್ಯವನ್ನು ಮತ್ತಿಘಟ್ಟ ಕೃಷ್ಣಮೂರ್ತಿಯವರು ಸಂಗ್ರಹಿಸಿರುವ ಕನ್ನಡ ಜನಪದ ಸಾಹಿತ್ಯ ಭಂಡಾರ ಪುಸ್ತಕದಿಂದ ಆಯ್ದ ಮೂಡಲ್ ಕುಣಿಗಲ್ ಕೆರೆ ಎಂಬ ಜನಪದ ಗೀತೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಬಾಳೆಯ ಹಣ್ಣಿನಂತೆ ಸುಂದರವಾಗಿ ಬಾಗಿರುವ ಈ ಕೆರೆಯು ನಿಂಬೆ ಹಣ್ಣಿನಂತೆ ಮೈದುಂಬಿಕೊಂಡು ಬಾಗಿನ ಅರ್ಪಿಸಲು ಭಾವ ತಂದಿರುವ ಬಣ್ಣದ ಸೀರೆಯನ್ನು ನೆನಪಿಸುವಂತೆ ಇತ್ತು ಎಂದು ಜನಪದರು ಬಣ್ಣಿಸುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಕೆರೆ ತುಂಬಿದ ಖುಷಿಗೆ ಪೂಜಾ ಸಾಮಗ್ರಿಗಳೊಂದಿಗೆ ಸೀರೆ, ಕುಪ್ಪಸ ಹಾಗೂ ಹಣ್ಣು ಹಂಪಲಗಳನ್ನು ಮೊರದಲ್ಲಿಟ್ಟು.
ಮೊರದಲ್ಲಿಟ್ಟು ನೀರಿಗೆ ಸಂತೋಷದಿಂದ ನಮ್ಮ ಜನಪದರು ಬಾಗಿನ ಕೊಡುತ್ತಾ ಬಂದಿದ್ದಾರೆ. ಜಲ ಸಂಸ್ಕೃತಿ ಜನಪದ ಬದುಕಿನ ಅವಿಭಾಜ್ಯ ಅಂಗ ಎಂದು ವರ್ಣಿಸುವ ಬಗ್ಗೆ ಸ್ವಾರಸ್ಯಪೂರ್ಣವಾಗಿದೆ. ಉಪಪ್ರಶ್ನೆ 2, ಕಬ್ಬಕ್ಕಿ ಬಾಯಿ ಬಿಡ್ತಾವೆ. ಉತ್ತರ ಆಯ್ಕೆ. ಈ ವಾಕ್ಯವನ್ನು ಮತ್ತಿಘಟ್ಟ ಕೃಷ್ಣಮೂರ್ತಿಯವರು ಸಂಗ್ರಹಿಸಿರುವ ಕನ್ನಡ ಜನಪದ ಸಾಹಿತ್ಯ ಭಂಡಾರ ಪುಸ್ತಕದಿಂದ ಆಯ್ದ ಮೂಡಲ್ ಕುಣಿಗಲ್ ಕೆರೆ ಎಂಬ ಜನಪದ ಗೀತೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಮೂಡಲ್ ಕುಣಿಗಲ್ ಕೆರೆಯ ಸುಂದರ ಸನ್ನಿವೇಶಗಳನ್ನು ತಮ್ಮ ಹಾಡಿನ ಮೂಲಕ ಜನಪದರು ಈ ಮಾತನ್ನು ಪ್ರಚುರಪಡಿಸಿದ್ದಾರೆ. ಕೆರೆಯ ನೀರನ್ನು ಕುಡಿದು ಬೆಳೆದ ಮೀನುಗಳೇ ಮೊದಲಾದ ಜಲಚರಗಳನ್ನು ತಿನ್ನಲು ಕಬ್ಬಕ್ಕಿಗಳು ಹಾತೊರೆಯುತ್ತಾ ಬಾಯಿ ಬಿಡುತ್ತವೆ. ಇನ್ನೊಂದು ಕಡೆ ದಷ್ಟಪುಷ್ಟವಾಗಿ ಬೆಳೆದು ನಿಂತ ಬಾಳೆಯ ಮರಗಳು ಗಾಳಿಗೆ ಅತ್ತಿಂದಿತ್ತ ಹೊಯ್ದಾಡುತ್ತವೆ ಎಂದು ಕೆರೆಯ ಸುತ್ತಲಿನ ಸುಂದರ ಪರಿಸರದ ಸನ್ನಿವೇಶಗಳನ್ನು ಜನಪದರು ವರ್ಣಿಸಿದ್ದಾರೆ. ಸ್ವಾರಸ್ಯ: ಜನಪದರು ಜೀವನಕ್ಕೆ ಆಧಾರವಾದ ಕೆರೆ ಕಟ್ಟೆಗಳಿಗೆ ನೀಡಿದ ಮನ್ನಣೆ, ರಕ್ಷಣೆ ಮತ್ತು ಅವುಗಳನ್ನು ಬಣ್ಣಿಸುವ ಬಗೆ ಸ್ವಾರಸ್ಯಪೂರ್ಣವಾಗಿದೆ. ಉಪಪ್ರಶ್ನೆ 3, ಬೊಬ್ಬೆ ಹೊಡೆದಾವೆ ಬಾಳೆ ಮೀನು. ಉತ್ತರ ಈ ಆಯ್ಕೆ. ಈ ವಾಕ್ಯವನ್ನು ಮತ್ತಿಘಟ್ಟ ಕೃಷ್ಣಮೂರ್ತಿಯವರು ಸಂಗ್ರಹಿಸಿರುವ ಕನ್ನಡ ಜನಪದ ಸಾಹಿತ್ಯ ಭಂಡಾರ ಪುಸ್ತಕದಿಂದ ಆಯ್ದ ಮೂಡಲ್ ಕುಣಿಗಲ್ ಕೆರೆ ಎಂಬ ಜನಪದ ಗೀತೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಜನಪದರು ಹೇಳಿದ್ದಾರೆ. ಕುಣಿಗಲ್ ಕೆರೆ ನೋಡುವುದಕ್ಕೆ ಸುಂದರವಾದಂತೆ ಜನರ ಬದುಕಿಗೂ ಆಸರೆಯಾಗಿದೆ. ಕೆರೆಯಲ್ಲಿ ರೈತರ ಉಪಕಸುಬು ಮೀನುಗಾರಿಕೆ ನಡೆಯುತ್ತದೆ. ಮೀನುಗಳನ್ನು ಹಿಡಿಯಲು ಹಾಕಿದ ಬಲೆಯನ್ನು ನೀರಿನಿಂದ ಮೇಲೆತ್ತಿದಾಗ ಬಲೆಯಲ್ಲಿ ಸಿಲುಕಿಕೊಂಡ ಮೀನುಗಳು ಒದ್ದಾಡುವ ಪರಿಯನ್ನು ವರ್ಣಿಸುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಜನಪದರು ಬೊಬ್ಬೆ ಹೊಡೆದಾವೆ ಬಾಳೆ ಮೀನು ಎಂದು ಹೇಳುವಲ್ಲಿ ಮೀನುಗಳ ಪ್ರಕ್ರಿಯೆಯನ್ನು ಸ್ವಾರಸ್ಯಪೂರ್ಣವಾಗಿ ವ್ಯಕ್ತಪಡಿಸಿದ್ದಾರೆ. ಇನ್ನು ಭಾಷಾ ಅಭ್ಯಾಸ, ಕೆಳಗಿನ ಸಮಾಸ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸದ ಹೆಸರು ಹೇಳ್ರಿ ಅಂತ ಹೇಳಿದಾರೆ. ಊರುವ ಪ್ಲಸ್ ಕೋಲು ಊರುಗೋಲು ಗಮಕ ಸಮಾಸ. ಹೊನ್ನಿನ ಪ್ಲಸ್ ಬಾಳೆ ಹೊಂಬಾಳೆ ಕರ್ಮಧಾರೆಯ ಸಮಾಸ. ಉತ್ತರ ಪದದ ಏನಪ್ಪ ಅಂದರೆ ಅರ್ಥ ಪ್ರಧಾನ.